ಮಾದಪ್ಪನ ಬೆಟ್ಟದಲ್ಲಿ ಮುಂದಿನ ಸಚಿವ ಸಂಪುಟ ಸಭೆ ಆಗುತ್ತೆ. 24ನೇ ತಾರೀಕಿಗೆ ಈ ಸಭೆಯನ್ನು ಮಾಡಲಿಕ್ಕೆ ಮುಂದಾಗಿದ್ದಾರೆ. ಸೊ ಸಹಜವಾಗಿ ಏನೆಲ್ಲ ಚರ್ಚೆ ಆಗತ್ತೆ ಅನ್ನುವಂಥ ಕುತೂಹಲ ಅಂತೂ ಇದ್ದೇ ಇರುತ್ತೆ. ಸೊ 24ನೇ ತಾರೀಕಿಗೆ ಯಾವ ವಿಚಾರದ ಬಗ್ಗೆ ಚರ್ಚೆ ಆಗತ್ತೆ ಮತ್ತು ಆ ಭಾಗದ ಬಗ್ಗೆ ಏನಾದರೂ ಅನುಕೂಲ ಆಗತ್ತಾ, ಅದರ ಬಗ್ಗೆ ಏನಾದರೂ ಚರ್ಚೆ ಆಗತ್ತಾ ಇಲ್ಲ ಅನ್ನೋದು. ಸೊ ಹಂಗಾಗಿ ಸಹಜವಾಗಿ ಮೈಸೂರು ವಿಭಾಗದ ಅಭಿವೃದ್ಧಿಯ ಪ್ರಸ್ತಾವನೆ ಬಗ್ಗೆ ಸಹಜವಾಗಿ ಚರ್ಚೆ ಆಗತ್ತೆ. ಪ್ರವಾಸೋದ್ಯಮ, ಕೈಗಾರಿಕೆಗೆ ಪ್ಯಾಕೇಜ್ ನಿರೀಕ್ಷೆ ಅಂತೂ ಸಹಜವಾಗಿ ಇರುತ್ತೆ. ಸೊ CABINET MEETING ಯಶಸ್ಸಿಗೆ ಜಿಲ್ಲಾಡಳಿತ ಈಗಾಗಲೇ ಸಿದ್ಧತೆಯನ್ನು ಮಾಡಿಕೊಂಡಿದೆ. 25ನೇ ಸಾಲಿನ ಅಂದರೆ 2025ನೇ ಸಾಲಿನ 9ನೇ ಸಚಿವ ಸಂಪುಟ ಸಭೆ ಆಗ್ತಾ ಇರೋದು. ಸೊ ಹಂಗಾಗಿ ಏಪ್ರಿಲ್ 24ರಂದು ಮಾದಪ್ಪನ ಬೆಟ್ಟದಲ್ಲಿ ಸಂಪುಟ ಸಭೆ ಆಗತ್ತೆ. ಸೊ ಆ ಭಾಗದಲ್ಲಿ ಸಹ ಈ ಒಂದು ಸಭೆ ಆಗ್ತಾ ಇರೋದ್ರಿಂದ ಆ ಮೈಸೂರು ವಿಭಾಗದ ಅಭಿವೃದ್ಧಿಯ ಬಗ್ಗೆ ಚರ್ಚೆ ಆಗತ್ತೆ, ಆಗಲೇಬೇಕು. ಆ್ಯಂಡ್ ಪ್ರವಾಸೋದ್ಯಮ ಮತ್ತು ಕೈಗಾರಿಕೆಗೆ ಪ್ಯಾಕೇಜ್ ಘೋಷಣೆ ಮಾಡುವಂಥ ನಿರೀಕ್ಷೆ ಇದೆ. ಸೊ ಕ್ಯಾಬಿನೆಟ್ ಮೀಟಿಂಗ್ಗೆ ಈಗಾಗಲೇ ಜಿಲ್ಲಾಡಳಿತದ ಕಡೆಯಿಂದ ಎಲ್ಲ ರೀತಿಯಾದ ಸಿದ್ಧತೆ ನಡೀತಾ ಇದೆ. ಈ ಹಿಂದೆ ಆಗಬೇಕಾಗಿತ್ತು, ಬಟ್ ಈಗ 24ಕ್ಕೆ ಅದು ಆಗಿದೆ. 24ರಂದು ಚಾಮರಾಜನಗರ ಜಿಲ್ಲೆಯ ಮಲೆ ಮಹದೇಶ್ವರ ಬೆಟ್ಟದಲ್ಲಿ ಸಂಪುಟ ಸಭೆ ನಡೆಯುತ್ತೆ.